ಜಿಂದಾಬಾದ್ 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 ಬೇಕೇ ಬೇಕು.
ಹೇಳಿದ್ದೀರಾ, ಆದ್ರೆ ಇದು ಪ್ರಿನ್ಸಿಪಾಲ್ ಹೇಳ್ತಾ ಇದ್ದಾರೆ ನನಗೆ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಪ್ರಿನ್ಸಿಪಾಲ್ ನ ಒಂದು ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಾವು ಕೊಟ್ಟಿರ್ತಕ್ಕಂಥ ನಮಗೂ ಗೊತ್ತಿದೆ, ಎಲ್ಲದೂ ಕೂಡ ಆಗಿರ್ತಕ್ಕಂಥ ಸನ್ನಿವೇಶ ಗೊತ್ತಿದೆ. ಈಗ ಇದಕ್ಕೆ ಸಂಬಂಧಪಟ್ಟಂತ ಮೇಲಧಿಕಾರಿಗಳಾದಂತಹ ಹುಬ್ಳಿನಲ್ಲಿರ್ತಕ್ಕಂಥ ರಮೇಶ್ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಅವರು ಮಂಗಳವಾರ ದಿನ ಬರ್ತಾರಂತೆ ಕಾಲೇಜ್ಗೆ. ಈಗ ಅವರು ಬೆಂಗಳೂರು ಹೋಗ್ತಾ ಇರೋದ್ರಿಂದ ಎರಡು ದಿನ ಆಗೋದಿಲ್ಲ. ಮಂಗಳವಾರ ನಾವು ಬಂದು ಇದಕ್ಕೆ ಖುದ್ದು ಪರಿಶೀಲನೆ ಮಾಡ್ತೀವಿ, ಇದಕ್ಕೆ ಏನ್ ಆಕ್ಷನ್ ತಗೋಬೇಕು ಅದನ್ನ ತಗೊಂತೀವಿ ಅಂತ ಅಂದಿದ್ದಾರೆ. ಇನ್ನೊಂದು ಪ್ರಶ್ನೆ ಇರೋದಂದ್ರೆ ನಿಮ್ಮಲ್ಲಿ ಪ್ರಿನ್ಸಿಪಾಲ್ ನಮಗೆ ಬೇಡ ಅಂತ ಪ್ರಿನ್ಸಿಪಾಲ್ ವಿದ್ಯಾರ್ಥಿ ಪರಿಷತ್ ಹಾಗೂ I T I ಕಾಲೇಜಿನ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಏನು ಹೋರಾಟ ನಡೀತಾ ಇದೆ. ಈಗಾಗಲೇ ಹೋರಾಟವನ್ನು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗಿ ಒಂದು ಗಂಟೆ ಆಗ್ತಾ ಬಂತು, ಹೋರಾಟ ನಡೀತಾನೆ ಇದೆ. ಪ್ರಸ್ತುತ I T I ಕಾಲೇಜಿನ ಪರಿಸ್ಥಿತಿಯನ್ನು ನೆನೆಸ್ಕೊಂಡ್ರೆ ಗಂಭೀರದ ಪರಿಸ್ಥಿತಿ ಇದೆ. ಈಗ I T I ಕಾಲೇಜಿನ ಮೂಲಭೂತ ಸಮಸ್ಯೆಗಳನ್ನ ಇಟ್ಕೊಂತ ಇಲ್ಲಿನ ಸಮಸ್ಯೆಗಳು ತುಂಬಾ ಸಮಸ್ಯೆಗಳಿದ್ರು ಕೂಡ ಯಾವ ಇಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ. ವಿದ್ಯಾರ್ಥಿಗಳ ಹತ್ರ ಪಾಸ್ ಮಾಡಿಸ್ತೀನಿ, ಇಂಟರ್ನಲ್ಸ್ ಮಾರ್ಕ್ಸ್ ಜಾಸ್ತಿ ಆಗ್ತೀನಿ ಅಂತ ಒಂದೂವರೆ ಸಾವಿರ ರೂಪಾಯಿನ ಪ್ರಿನ್ಸಿಪಾಲ್ ಅವರು ಕಲೆಕ್ಟ್ ಮಾಡಿರ್ತಕ್ಕಂಥದ್ದು ಸತ್ಯಕ್ಕೆ ಹತ್ತಿರವಾಗಿ ವಿದ್ಯಾರ್ಥಿಗಳು ಮಾತನಾಡ್ತಾ ಇರತಕ್ಕಂಥದ್ದು ನಮ್ಗೆಲ್ಲ ಗೊತ್ತಿದೆ. ಈ ವಿದ್ಯಾರ್ಥಿಗಳು ಗೊತ್ತ ಮಾತಾಡ್ತಾ ಇರೋದ್ರಿಂದ ಈಗಾಗಲೇ ರಮೇಶ್ ಅವರು ಇಲ್ಲಿರ್ತಕ್ಕಂಥ ಮೇಲಧಿಕಾರಿಗಳಿಗೆ ರಮೇಶ್ ಅವರಿಗೆ ಗಮನಕ್ಕೆ ತಂದಿದ್ದೀವಿ. ಮಂಗಳವಾರ ದಿನ ಮಂಗಳವಾರ ದಿನ ಹತ್ತು ಗಂಟೆ ಒಳಗಡೆ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರು ಬಂದ್ರೆ ಮನವಿ ಮಾಡ್ಕೊಂತೀವಿ. ವಿದ್ಯಾರ್ಥಿಗಳು ಹೇಳೋದಿಷ್ಟೇ, ಪ್ರಿನ್ಸಿಪಾಲ್ ಯಾವುದೇ ಕಾರಣಕ್ಕೂ ಇಲ್ಲಿ ಇರಬಾರ್ದು. ಪ್ರಿನ್ಸಿಪಾಲ್ ಈಗಾಗಲೇ ಡಿ ಪ್ರಮೋಟ್ ಆಗಿ ಬೆಂಗಳೂರಿಂದ ಇಲ್ಲಿ ಬಂದವ್ರೆ. ಈ ಪ್ರಿನ್ಸಿಪಾಲ್ ಹೋಗಿದ್ ಕಡೆ ಎಲ್ಲವೂ ಕೂಡ ಇದೇ ರೀತಿ ಮಾಡ್ತಾ ಇರೋದ್ರಿಂದ ಈ ವ್ಯಕ್ತಿ ಪ್ರಿನ್ಸಿಪಾಲ್ ಆಗಕ್ಕೆ ಅಯೋಗ್ಯ ಅನಾಲಯಕ್ಕೂ. ಅದರಿಂದ ಸರ್ಕಾರಕ್ಕೆ ವಿದ್ಯಾರ್ಥಿ ಪರಿಷತ್ತು ಕೂಡ ಮಾತನಾಡಿದೆ, ಈಗಾಗಲೇ ಮಾತುಕತೆ ನಡೀತಾ ಇದೆ. ಈ ಪ್ರಿನ್ಸಿಪಾಲ್ ನ ಈ ಪನಿಷ್ಮೆಂಟ್ ಆಗ್ಬೇಕು, ಬರೀ ಟ್ರಾನ್ಸ್ಫರ್ ಆದ್ರೂ ನಡೆಯೋದಿಲ್ಲ. ಅವ್ರ ಸಂಬಳದಲ್ಲಾಗಿರ್ಬೋದು, ಅವ್ರ ಅಧಿಕಾರ ಇದ್ರಲ್ಲಾಗಿರ್ಬೋದು, ಪನಿಷ್ ಆಗ್ಬೇಕು ಅನ್ನೋ ದೃಷ್ಟಿಕೋನದಿಂದ ವಿದ್ಯಾರ್ಥಿ ಪರಿಷತ್ ಹೋರಾಟ ಮಾಡ್ತಾ ಇದೆ. ಈಗಾಗಲೇ ವಿದ್ಯಾರ್ಥಿಗಳು ಹೇಳ್ತಾ ಇರೋದಂದ್ರೆ ಒಂದೂವರೆ ಸಾವಿರ ರೂಪಾಯಿನ ಆರ್ ಆರ್ನೂರು ಜನ ವಿದ್ಯಾರ್ಥಿಗಳ ಹತ್ರ ಕಲೆಕ್ಟ್ ಮಾಡಿದ್ರೆ ಒಂಬತ್ತು ಲಕ್ಷ ರೂಪಾಯಿ ವಿದ್ಯಾರ್ಥಿಗಳು ಪ್ರಿನ್ಸಿಪಾಲ್ ಚೇಂಬರ್ ಹತ್ರ ಹೋಗಿ ಕೊಟ್ಟಿದ್ದಾರೆ.
ಸರ್, ಯಾಕೆ ಕಲೆಕ್ಟ್ ಮಾಡ್ಯಾರ ಅದ್ರ ಹೇಳ್ರಿ. ದುಡ್ಡು ಯಾಕೆ ಕಲೆಕ್ಟ್ ಮಾಡ್ಯಾರ, ಯಾಕೆ ಕೊಟ್ರ ದುಡ್ಡು ಇವ್ರು?
ಏನು ಪ್ರಿನ್ಸಿಪಾಲ್ ಅವರು ಮಾರ್ಕ್ಸ್ ಜಾಸ್ತಿ ಮಾಡಿಸ್ತೀನಿ ಅಂತ ಕೊಟ್ಟಿದ್ದಾರೆ.
ಹಾ, ಮಾರ್ಕ್ ಜಾಸ್ತಿ.
ಮಾರ್ಕ್ಸ್ ಇಂಟರ್ನಲ್ ಮಾರ್ಕ್ಸ್ ಜಾಸ್ತಿ ಮಾಡ್ತೀನಿ ಅಂತ ಪ್ರಿನ್ಸಿಪಾಲ್ ಹಣ ತಗೊಂಡಿದ್ದಾರೆ. ಇದು ತಪ್ಪು. ಈ ವಿದ್ಯಾರ್ಥಿಗಳು ಹೇಳ್ತಾ ಇರೋದಕ್ಕಿಂತ ಇದನ್ನ ಕೇಳಕ್ ಹೋಗಿದ್ರೆ ವಿದ್ಯಾರ್ಥಿಗಳನ್ನ ದುಡ್ಡು ರೊಕ್ಕನೇ ಕೊಟ್ಟಿಲ್ಲ, ನೀವೆಲ್ ಕೊಟ್ಟಿದ್ದೀರಾ ಅಂತ ಈಗೆಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಇಂಟರ್ನಲ್ ಮಾರ್ಕ್ಸ್ ಗಳು ಜಾಸ್ತಿ ಹಾಕಲ್ಲ, ನಿಮ್ಗೆಲ್ಲ ತೊಂದರೆ ಮಾಡ್ತೀನಿ ಅಂತ ಇದ್ದಾರೆ. ನೆಕ್ಸ್ಟ್ ಮೂರ್ ಸಾವಿರ ಕೊಡಿ ಅಂತಲೂ ಕೇಳ್ತಾ ಇದ್ದಾರೆ. ಇದು ಸರಿಯಲ್ಲ. ಅದರಿಂದ ಇದನ್ನ ವಿದ್ಯಾರ್ಥಿ ಪರಿಷತ್ ಹಾಗೂ ವಿದ್ಯಾರ್ಥಿಗಳು ಖಂಡಿಸ್ತಾ ಇದ್ದಾರೆ.
ಹೆಸರು ಹೇಳಿ ಸರ್.
ಪೃಥ್ವಿಕುಮಾರ್, ವಿಜಯಪುರ.
ತರಬೇತಿ ಕೇಂದ್ರದಲ್ಲಿ ಇಂಥ ಸಮಸ್ಯೆ ಇದೆ ಅಂದ್ರೆ ಹದಿನೈದು ನೂರು ರೂಪಾಯಿ ಸ ಪ್ರಿನ್ಸಿಪಾಲ್ ತಗೊಂಡಾರ, ಮತ್ತೆ ಈಗ ತಗೊಂಡಿಲ್ಲ ಅಂತ ಹೇಳ್ತಾರ. ಮತ್ತೆ ಇದೇ ರೀತಿ ಎ ಬಿ ಪಿದವರಿಗೂ ಮನವಿ ಕೊಟ್ಟಿದೀವಿ, ಜಾಯಿಂಟ್ ಡೈರೆಕ್ಟರ್ದವರಿಗೂ ಹೇಳಿವಿ, ಅವರು ಮಂಗಳವಾರ ಬರ್ತೀವಿ ಅಂದಾರ. ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಸರ್ ಇಂಟರ್ನಲ್ ಮಾರ್ಕ್ಸ್ ಜಾಸ್ತಿ ಆಗ್ತೀನಿ ಅಂತ ಹೇಳ್ಯಾರ, ಮತ್ತೆ ಏಟಿ ಮ್ಯಾಕ್ ಪರ್ಸೆಂಟೇಜ್ ಮಾಡ್ತೀನಿ ಅಂತ ನಾನು ಎಲ್ಲರೂ ಆಸೆಗಾಗಿ ಕೊಟ್ಟಿವಿ ಸರ್.
ನೀವು ನೀವು ದುಡ್ಡು ಯಾಕೆ ಕೊಡ್ಬೇಕು? ನೀವು ದುಡ್ಡು ನೀವು ಕೊಡೋ ತಪ್ಪಲ್ಲ.
ಅದು ಪರ್ಸೆಂಟೇಜ್ ಆಗ್ಲಿಲ್ಲ, ಎಲ್ಲಾರ್ದು ಒಂದೊಂದು ವಿಷಯ ಫೇಲ್ ಆಗಿದೆ ಸರ್. ಯಾವುದೇ ದುಡ್ಡು ಬೇಡ, ಏನು ಬೇಡ, ನಮಗ್ ನಾವು ಎಕ್ಸಾಮ್ ಬರಿತೀವಿ, ನಾವು ಪಾಸ್ ಆಗ್ತೀವಿ ಅನ್ನೋದು ನಮ್ಮ ಆತ್ಮ ಸಾಕ್ಷಿ ಇದೆ ಸರ್. ಆ ಸಲುವಾಗಿ ಪ್ರಿನ್ಸಿಪಾಲ್ರಿಗೆ ಇಲ್ಲಿ ಒಟ್ಟ ತೆಗಿಬೇಕಂತ ಹೇಳಿ ನಮ್ಮದು ಒಂದು ಮನವಿ.
ಮತ್ ಇನ್ನೊಂದ್ ಈ ಕಡೆ ಮತ್ತ ನೀವು ಜೆಡಿದವ್ರು ಬಂದಿದ್ರು, ಆದ್ರ ಮುಂಚೆ ಅದ ಜೆಡಿದವ್ರು ಬಂದಿದ್ರು, ಅದ್ರ ಮುಂಚೆನೆ ನಮಗ್ ಪ್ರಿನ್ಸಿಪಾಲ್ ಅಂದಿದ್ರು ಏನಂತ, ನೀವು ರೊಕ್ಕ ಕೊಟ್ಟಿರಂದ್ರ ಅವ್ರ ಮುಂದ್ ಹೇಳ್ಬ್ಯಾಡ್ರಿ, ಯಾಕ ನಿಮ್ಗೆಲ್ಲಾ ಬಯೋಡಾಟಾ ನನ್ ಗೊತ್ತಾಗೈತಿ, ಏನೈತಿ ಡಿಸ್ಚಾರ್ಜ್ ಆಕೈತಿ.
ರಾಮಚಂದ್ರ ಟಿ ಮುಕಾಶಿ ಹೇಳಿದ್ರೆ ಡಿಸ್ಚಾರ್ಜ್ ಮಾಡ್ತೀವಿ ಅಂದಾರ.
ಡಿಸ್ಚಾರ್ಜ್ ಅಂದ್ರ ನಾವ್ ಭಯದಿಂದ ಅವ್ರ ಮುಂದೆ ಹೇಳಿಲ್ಲ. ಇವಾಗ ಕೇಳ್ತಾನೆ ನೆಕ್ಸ್ಟ್ ಸೆಮ್ ಫೋರ್ತ್ ಸೆಮ್ ಇವಾಗ ಮೂರ್ ಸಾವಿರ ಕೇಳ್ತಾ ಇದ್ದಾನೆ. ಮತ್ ನಾವ್ ಎಲ್ಲಿಂದ ಕೊಡೋದು? ಮತ್ ಇದೇ ರೀತಿ ಅನ್ಯಾಯ ನಡೆದರೆ I T I ಕಾಲೇಜ್ನ ಪ್ರಾಂಶುಪಾಲರು ಅಂದ್ರ ಹುಡುಗರು ಮತ್ತ ಸ್ಟಾಫ್ಗಳು ಎಲ್ಲಿ ಹೋಗ್ಬೇಕು? ಎಲ್ಲಿ ಹೋಗ್ಬೇಕು?
ತುಂಬಾ ಬಡ ಹುಡುಗರು ಅದಾರ ಸರ್ ಇಲ್ಲಿ, ಎಲ್ಲಾ ಹಳ್ಳಿ ಹಳ್ಳಿದಿಂದ ಬರ್ತಾರೆ.
ಹಾ ಹುಡುಗರಿಗೆ ಹಾ ಮತ್ತ ರೊಕ್ಕ ಕೊಡ್ಲಿಕ್ಕೆ
ಅವರಿಗೆ ಹದಿನೈದು ನೂರು ರೂಪಾಯಿ ಹದಿನೈದು ನೂರು ರೂಪಾಯಿ ಗಳಿಕೆ ಮಾಡ್ಬೇಕಂದ್ರೆ ಬಹಳ ಕಷ್ಟ ಇದೆ ಸರ್. ಅಂತ ಇದ್ರಲ್ಲಿ ನಾವು ಸುಮ್ಮ ಆಸೆಗಾಗಿ ತಂದು ಕೊಟ್ಟಿವಿ, ಮತ್ತಿನ ಮೂರ್ ಸಾವಿರ ಬರ್ತಾ ಇದಾರೆ ಸರ್.
ಮತ್ತ
ನಮಗ್ ಆಗಲ್ಲ, ಇವ್ರು ಪ್ರಿನ್ಸಿಪಾಲೇ ಬ್ಯಾಡ ಅಂತ ಹೇಳಿ ನಮ್ ಮನವಿ ಕೊಡ್ತೀವಿ ಸರ್.
ಆಯ್ತು,
ಹಾ.
ಬೇಕಾದವ್ರಿಗೆ ಕೊಡ್ತೀವಿ.
ಹೆಸರು ಹೇಳ್ರಿ.
ಅರವಿಂದ್ ರಾಠೋಡ್ ಸರ್.
ಅವ್ರು ಏನಿದೆ, ಮೂಲಭೂತ ಸೌಕರ್ಯ ಇಲ್ಲ, ಟಾಯ್ಲೆಟ್ ನೀರಿಲ್ಲ, ಒಳಗಡೆ ಬೆಂಚ್ ವೈಸ್ ಇಲ್ಲ, ಆಮೇಲೆ ಕುಡಿಯಕ್ ನೀರಿಲ್ಲ ಅಂತ ಅದು ಹೇಳಿದ್ದಾರೆ. ಅದು ನಿನ್ನೆ ನಮ್ಗೆ ಸಾಯಂಕಾಲ ಅವ್ರಿಗೆ ಟೈಮ್ ಕೊಟ್ಟಿದ್ರು. ನಾವು ಕೈಲಿಂದ ಏನಿದೆ ಮೂರ್ ಸಾವಿರ ರೂಪಾಯಿ ಕೊಟ್ಟು ಕುಡಿ ನೀರಿಂದ ವ್ಯವಸ್ಥೆ ಮಾಡಿದೀವಿ. ಆಮೇಲೆ ಇವಾಗ ಆ ಟಾಯ್ಲೆಟ್ ಕ್ಲೀನ್ ಮಾಡ್ತಕ್ಕಂಥವ್ರಿಗೆ ಆರು ತಿಂಗಳಿಂದ ತೆಗೆದು ಹಾಕಿದ್ದಾರೆ. ಸೊ ಇವಾಗ ನಾವೇ ಕೂಡ ಏನಿದೆ ಅವನ ಕೈಲಿಂದ ರೊಕ್ಕ ಕೊಟ್ಟು ವಾರಕ್ಕೊಂದ್ಸಲ ಬಂದು ಅವನು ಕ್ಲೀನ್ ಮಾಡಿ ಹೋಗ್ತಾ ಇದ್ದಾನೆ. ಅವನು ಕೂಡ ಏನಿದೆ ಅದರ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾನೆ. ಅದು ನಿನ್ನೆನೆ ವಿಚಾರ. ಇವತ್ತಿನ ವಿಚಾರ ಏನಿದೆ, ಅವ್ರೇನ್ ಇವಾಗ ನೀವು ಆರೋಪ ಮಾಡಿನ ಅಂತ ಹೇಳ್ತೀರಿ, ಅದು I am I am not a practical examiner, I am not a marks ಹಾಕೋ ನನ್ನ ಕೈಯಾಗಿಲ್ಲ. ಹೊರಗಡೆಯಿಂದ ಅಪಾಯಿಂಟ್ಮೆಂಟ್ ಆಗಿ ಬರ್ತಾರೆ, ಅವ್ರು ಮಾರ್ಕ್ಸ್ ಹಾಕ್ತಾರೆ, ಅವ್ರು ಹೋಗ್ತಾರೆ. ಸೊ ಅವ್ರು ನನಗೆ ಕೊಡೋ ಪ್ರಶ್ನೆನೂ ಇಲ್ಲ. ನಾನು ಮಾರ್ಕ್ಸ್ ಹಾಕಿ ಅವ್ರ ಕಡೆಯಿಂದ ಇಸ್ಕೊಳ್ಳೋ ಪ್ರಶ್ನೆ ಉದ್ಭವ ಆಗುದಿಲ್ಲ. ಇದು ಸತ್ಯಕ್ಕೆ ದೂರವಾದ ಸಂಗತಿ.
ಅಂದ್ರೆ ಈಗ ಟೋಟಲ್ ಈಗ ಎಲ್ಲಿ ಸರ ಸರ್ ಈಗ ಅಂದ್ರೆ
ಸತ್ಯಕ್ಕೆ ದೂರವಾದ ಸಂಗತಿ ಅದು ಸ್ಟೂಡೆಂಟ್ ಹೇಳಿದ್ದೆ. ಹಾ, ಅವರು ಕೂಡ ಇಲ್ಲಿ ಯಾವ ತರ ಬರ್ತಾರೆ, ಇಲ್ಲಿ ಟೀಚರ್ಗಳು ಅವರು ಬರ್ಲಿಲ್ಲ ಅಂದ್ರೂ ಕೂಡ ಅವ್ರಿಗೆ ಅಟೆಂಡೆನ್ಸ್ ಹಾಕ್ತಾರೆ. ಆರಾರು ತಿಂಗಳ ಗೋವಾ ಮಹಾರಾಷ್ಟ್ರ ದುಡಿಯಾಕ ಹೋಗ್ತಾರೆ. ಆಮೇಲೆ ಅದ ರೊಕ್ಕ ತಂದೇನಿದೆ ಇವ್ರಿಗೆ ಟೀಚರ್ ಕೊಡ್ತಾರೆ, ಅವ್ರ ಅಟೆಂಡೆನ್ಸ್ ಏನಿದೆ ಮೇಕಪ್ ಮಾಡ್ತಾರೆ. ಪ್ರಾಕ್ಟಿಕಲ್ ಅಲ್ಲಿ ಕೂಡ ಏನಿದೆ ಅವ್ರ ಮುಖಾಂತರ ಏನಿದೆ ಎಲ್ಲಾ ಇದು ಎಲ್ಲಾ ಕಡೆ ನಡೀತಕ್ಕಂಥದ್ದು. ಇದು ನನ್ನ ಮೇಲೆ ಅವ್ರು ಆರೋಪ ಮಾಡ್ತಾರಂದ್ರ ನಾನು I am not a practical examiner, I am not a marks allotter. ನನಗ ಅವರಿಗೆ ಸಂಬಂಧ ಇರುವುದಿಲ್ಲ. You know very well ಅವ್ರು ಯಾರ ಅಂಡರ್ ಅಲ್ಲಿ ಪಳಗ್ತಾರ, ಅವ್ರಿಗೆ ಯಾರ ಯಾರು ಟ್ರೈನಿಂಗ್ ಕೊಡ್ತಾರ, they are the ಮೂಲ ಕಾರಣೀಭೂತರ. ಈ ವಿಚಾರವಾಗಿ ನಿಜ ಸಂಗತಿ ಹೇಳ್ಬೇಕಂತಂದ್ರ this is the fact.
ಹೆಸರು ಹೇಳಿ ಸರ್, ಹೆಸರು ಹೇಳಿ ಸರ್ ತಮ್ಮ.
ನಿಮ್ ನೇಮ್ ಹೇಳ್ರಿ, ಹೆಸರ್ರಿ.
ನನ್ನ ಹೆಸರು ನನ್ನ ಹೆಸರು ಆರ್ ಡಿ ಮುಕಾಶಿ ಅಂತ ಹೇಳಿ. ನಿಮ್ಮ ಅಧ್ಯಕ್ಷರ ಲೆವೆಲ್ ಅಲ್ಲಿ ಯಾರಾದ್ರೂ ಇಟ್ಕೊಳಕ್ ಆಗುತ್ತಾ?
ಒಂದ್ ನಿಮಿಷ ಒಂದ್ ನಿಮಿಷ ತಡೀರಿ ಸರ್.
ಎಲ್ಲದಕ್ಕೂ ಅದು ಸಿಸ್ಟಮೆಟಿಕ್ ಅನ್ನೋದು ಇರ್ತೈತಿ.
ಸರ್ ಆರ್ನೂರು ಜನ ಇಟ್ಕೊಳಕ್ ಪ್ರಿನ್ಸಿಪಲ್ ಯಾಕಾಗಿರ್ಬೇಕು?
ಹಾ, ಆರ್ನೂರು ಜನ ಇಟ್ಕೊಳಕ್ ಅವ್ರವ್ರ ಪಾಠ ಪ್ರವಚನ ಮಾಡಕ ಟ್ರೇಡ್ ವೈಸು ಸಬ್ಜೆಕ್ಟ್ ವೈಸು ಅವ್ರವ್ರು ಬ್ಯಾರೆ ಇರ್ತಾರ.
ಹಾ ಮತ್ ಮತ್ ನೀವು ಅಲ್ಲಿ ಟ್ರೇಡರ್ ನೀವು ಹೇಳ್ತೀನಿ ಸರ್, ಹೇಳ್ ಹಾ ಸರ್, ನೀವು ಮಾಡಿರ್ತಕ್ಕಂಥ ಸಿಸ್ಟಮ್ ಅಲ್ಲ ಇದು.
ನಾನ್ ನಾನ್ ಅವ್ರ ನನ್ನ ಅಂಡರ್ ಅಲ್ಲಿ ಅದು ಹೈರಾಕಿ ಇದೆ. ನನ್ನ ಅಂಡರ್ ಅಲ್ಲಿ ವೈಸ್ ಪ್ರಿನ್ಸಿಪಾಲ್ ಇದಾರ, ಟ್ರೈನಿಂಗ್ ಆಫೀಸರ್ ಇದಾರೆ. ಹಾ, ಇದ್ದಿದ್ದನ್ನ ಒಂಥರ ಅದನ್ನ ನಾ ರನ್ ಮಾಡ್ಕೊಂಡು ಹೋಗ್ಬೇಕು.
ಸಿಸ್ಟಮ್ ಇದ್ದು ಇದೆ, ಆ ಸಿಸ್ಟಮ್ ನೀವು ಫಾಲೋ ಅಪ್ ಮಾಡಿದ್ರೆ ಸಾಕು ರೀ. ಡಿಪಾರ್ಟ್ಮೆಂಟ್ ಎಚ್ ಡಿ ಇರ್ತಾರೆ, ಲೆಕ್ಚರರ್, ಅದಕ್ಕೆ ಅದೊಂದು ಪ್ರಕ್ರಿಯೆ ಇರುತ್ತೆ.
ಹಾ,
ನೀವು ಅದ್ರ ಮುಖಾಂತರ ಹ್ಯಾಂಡಲ್ ಮಾಡೋದು ಸಮಸ್ಯೆನೇ. ನೀವೇನ್ ಮಾಡಿದೀರಾ ನೀವೇನ್ ಮಾಡಿದೀರಾ ಹುಡುಗರ ಮುಂದೆ ಪ್ರಿನ್ಸಿಪಾಲ್ ಬೈಯೋದು, ಲೆಕ್ಚರರ್ ಬೈಯೋದು, ಈ ತರ ಮಾಡಿ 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 ಲೆಕ್ಚರರ್ಗಳನ್ನು ಇದನ್ ಮಾಡಿರಿ.
ಅದನ್ನೇ ಮಾಡ್ತಾ ಇರೋದು ಇವಾಗ. ಯಾರ್ ಇವಾಗ ಹ್ಮ್
ಅಥವಾ ಹುಡುಗರ ಹತ್ರ ಟ್ರೈನಿಂಗ್ ಸೆಂಟರ್ ಅದು ಇದು ಅಂತ ರೊಕ್ಕ ತಗೊಳ್ರಿ ಒಂದೂವರೆ ಸಾವಿರನ. ಇದು ನಿಮ್ಮ ಹತ್ರ ಬಂದಿದ್ಯೋ ಅಥವಾ ಇನ್ನೊಬ್ಬರ ಹತ್ರ ಬಂದಿದ್ಯೋ ಮತ್ತೊಬ್ಬರ ಹತ್ರ ಬಂದಿದ್ಯೋ ಗೊತ್ತಿಲ್ಲ. ನೆಕ್ಸ್ಟ್ ಪ್ರೊಸೆಸಿಂಗ್ ಏನಾದ್ರು ಮತ್ತೆ ಸ್ಟಾರ್ಟ್ ಆಗುತ್ತೆ ಸರ್. ಇದು I T ಐದ್ ಹೆಂಗೆ ಗೊತ್ತಾ ಸರ್, ಈಗ ಸೆಷನ್ ನಡಿಬೇಕಾದ್ರೆ ಒಂದ್ ತಿಂಗಳು ಎರಡು ತಿಂಗಳಲ್ಲಿ ಇದು ಈಗ ಸ್ಟಾರ್ಟ್ ಆಗಿರ್ಬೇಕು ಟ್ರಾನ್ಸ್ಫರ್ ಅಲ್ಲ ತಗೊಂಡಿರ್ತಾರೆ. ಇವರೆಲ್ಲ ಇಷ್ಟೆಲ್ಲ ಮುಗಿದ್ಮೇಲೆ ಇವರೆಲ್ಲ ಸುಮ್ಮನೆ ಆಗ್ತಾರೆ, ಇವ್ ಹುಡುಗರು ಸುಮ್ಮನೆ ಆಗ್ತಾರೆ, ಯಥಾಸ್ಥಿತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಅದಕ್ಕೆ ನೀವು ಲೆಟರ್ ನಾನು ಮೂವ್ ಮಾಡಿ
ಹೋಗಿದ್ದಾರೆ. ಅದನ್ನೇ ಒಳ್ಳೆ ಹಿಂದಿಂದ ನೀವು ಅದು ಅವ್ರು ಕೊಟ್ಟಿದ ನಂತರ ಕೊಡು ಪ್ರಶ್ನೆ ಬರುದಿಲ್ಲ, ನಾವು ತಗೊಳ್ಳೋ ಪ್ರಶ್ನೆ ಬರುದಿಲ್ಲ ಅಂತ ನಾ ಹೇಳ್ತೀನಿ ನಿಮಗ. ನೀವು ಕೂಡ ನಾನು ಬೆಳಗಾವ್ದಾಗಿದ್ದೆ, ಹುಬ್ಳಿಯಾಗಿದ್ದೆ, ಇದೆಲ್ಲ ಕಂಟಿನ್ಯೂಯೇಷನ್ ಅಂತ ನೀವ್ ಹೇಳ್ತೀರಿ.
ಸರ್. ಇದು ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ಇದೆ, ಹಣೆ ಬರನೇ ಇಷ್ಟ.
ಅಲ್ಲ ಆಯ್ತು, ಅದು ಯಾರು ಮಾಡಿದಾರೆ
ಅದಕ್ಕೆ ನೀವೇನ್ ಮಾಡ್ಬೇಕು? ನೀವು ಒಬ್ರು ಪ್ರಿನ್ಸಿಪಾಲ್ ನಾನೆಲ್ಲಾನು ಹಿಡಿತದಲ್ಲಿ ಇಟ್ಕೊಂಡಿದ್ದೀನಿ ಅಂದ್ರಲ್ಲ, ಈ ಹುಡುಗರೆಲ್ಲ ಹೇಳ್ತಾ ಇರೋದು ಸುಳ್ಳು ಹಂಗಾರೆ?
ಯಾವ್ದು ಅದು ಹೌದು, ಅವ್ರು ಹೇಳುದೆಲ್ಲ ಸುಳ್ಳೆ.
ಆರ್ನೂರು ಜನ ವಿದ್ಯಾರ್ಥಿಗಳು ಹಂಗ ನೀವು ಪ್ರಿನ್ಸಿಪಾಲ್ ನೀವು ಪ್ರಿನ್ಸಿಪಾಲ್ ಆಗ ಅನ್ಯಾಯ ಅಂತ ಹೇಳ್ತೀನಿ.
ಅದು ಯಾರು ತಗೊಂಡಿಲ್ಲ, ಯಾರು ಕೊಟ್ಟಿಲ್ಲ.
ಯಾಕೆ ಹೇಳಿ ಯಾಕೆ ಹೇಳಿ ಒಬ್ಬ ಪ್ರಜಾಪ್ರಭುತ್ವ ವ್ಯವಸ್ಥೆ, ನಾನು ಒಬ್ಬ ಪಬ್ಲಿಕ್ ಆಗಿ ನಾನು ಹೇಳ್ತಾ ಇದ್ದೀನಿ ಆಸ್ ಎ ಟ್ಯಾಕ್ಸ್ ಪೇಯರ್.
ನೀವು ನೀವು
ನಾನು ಏನಿದೆ
ಅಂದ್ರೆ ಹಾಗಾದ್ರೆ ನೀವು ಅಲ್ಲೇ ನಿಮ್ ತಂದೆ ತಾಯಿನ ಸಾಕ್ಬೇಕಾಗತ್ತ. ಅವಾಗಾದ್ರೂ ಕೂಡ ದೇವ್ರ ಪಶ್ಚಾತ್ತಾಪ ಕೊಡ್ತಾನ. ನೀವು ಚೇಂಬರಿಗೆ ಬಂದು ಇವ್ರಿಗೆ ಯಾರಿಗೆ ಕೊಟ್ಟಿದ್ರು
ಅಲ್ಲ, ಆರ್ನೂರು ಜನ ಯಾಕೆ ಸುಳ್ಳು ಹೇಳ್ತಾರೆ?
ನೋಡ ತಮ್ಮ, ನೀನು ಒಂದ್ ಆರ್ನೂರು ಜನ ಬಂದ್ ಕೊಟ್ರಂತ ಒಂದ್ ಹೇಳ್ತಿ, ಒಂದ್ ಸಿ ಆರ್ ಗಳು ಬಂದ್ ಕೊಟ್ರಂತ ಒಂದ್ ಹೇಳ್ತಿ.
ಆರ್ನೂರು ಜನಕ್ಕೆ ಹೋಗಿ ಅಪ್ರೋಚ್ ಆದವ್ರು
ಒಮ್ಮೆ ನಾನ್ ಚೇಂಬರ್ಗಿನೂ ಯಾರು ಬಂದಿಲ್ಲ, ನನ್ಗೆ ಯಾರು ಕೊಟ್ಟಿಲ್ಲ, ನಾ ಯಾರ ಕಡೆನೂ ಇಸ್ಕೊಂಡಿಲ್ಲ,
ಕ್ಲಿಯರ್ಲಿ ಈಗ ಕೇಳ್ರಿ, ಏನಾಗ್ಯದ ಹೇಳ್ತೀನಿ ಕೇಳಿ ಕ್ಲಿಯರ್. ಎಲ್ಲ ಹುಡುಗರು ನೀವು ಅಪ್ರೋಚ್ ಸಿ ಆರ್ ಗಳಿಗೆ ಹೇಳಿ ಕಲೆಕ್ಟ್ ಮಾಡ್ಕೊಡತ್ತೆ. ಎಲ್ಲ ಸಿ ಆರ್ ಕೊಟ್ರ.
ಸ್ವಲ್ಪ ಕ್ಲಾರಿಟಿ ಇಲ್ಲಾಂದ್ರೆ ಮನುಷ್ಯ
ನಾ ಯಾರಿಗೂ ಹೇಳಿಲ್ಲ. ಅದು ಮತ್ತೆ ನಾ ಅಂತೀನಿ, ನಾ ಹೇಳಿಲ್ಲ ಅಂತೀನಿ, ಹೇಳಿಲ್ಲಂತೆ ಅವ್ರು ಹೇಳ್ತಾರ.
ನಾನಲ್ಲಿ ಹುಡುಗರು
ಅವ್ರು ಅವ್ರ ಏನ್ ಉದ್ದೇಶ ಇವಾಗ?
ಅಲ್ರಿ, ಬುದ್ಧಿಗಡೆ ಅಂದ್ರೆ ಹೋಗಿ.
ಇಲ್ಲ ಇಲ್ಲ, you you listen
sir ಅವ್ರು ಸೀದಾ ಹೇಳ್ತಾರೆ, ಈಗ ನಮಗೆ ಅಗಾಳನೆ ಹೇಳ್ಬಿಟ್ರು ಅವ್ರು, ಏ ನೀ ಮುಂದಿನ ಎಕ್ಸಾಮ್ ಹೆಂಗ್ ಬರ್ಕೋತಿ ಬರ್ಕೋತಂದ್ರ ಅವ್ರು.
ನೋಡ, ಇವೆಲ್ಲ ಹುಟ್ಟಿಸ್ಕೊಂಡ್ ಹೇಳಕ್ ನೂರ ಎಂಟು ಇರ್ತಾವ.
ಏನ್ ಮಾಡ್ಕೋರಿ ಮಾಡ್ಕೋರಿ.
ಒಂದು ನೀವು ಸುಳ್ಳು ಆರೋಪ ಮಾಡ್ತೀನಂದ್ರು ಕೂಡ ನಾವು ಒಪ್ಕೊಳಕ್ತಾ ಇರಲಿಲ್ಲ. ನಿಮ್ದೇನಿದೆ, ನೀವು ಏ ಸುಳ್ಳೇ ಇದು.
ಸರ ಸುಳ್ಳು ಆರೋಪ ಹೇಳ್ಬ್ಯಾಡ್ರಿ ಸರ.
ಇದು ಇದು ಹಂಗಂದ್ರ ನೋಡ್ರಿ, ಇವಾಗ ಮುಂದ ಎಕ್ಸಾಮ್ ಚಲೋ ಆಗ್ತದ.
ಬ್ಯಾರೆ ಬ್ಯಾರೆ ಮಾಡ್ಬಿಡ್ತಾರೆ ಸರ್. ಆರ್ನೂರ್ ಜನ ಸುಳ್ಳು ಅನ್ನಕ್ಕ ಇದನ್ನೇ ಇಲ್ಲ ಸರ್, ಅದು ಆರ್ನೂರ್ ಜನ.